ಸೌಮ್ಯ, ಏನು ಎಲ್ಲಿಗೆ ಹೊರಟಿದ್ಯಾ?
ನಾವು ಊರಿಗೆ ಹೋಯ್ತಾವನಿ.
ಊರ್ಗ ಏನಕ್ಕೆ ಹೋಗ್ತಾ ಇದೀಯಾ?
ಏನು ನನ್ನ ಏನು ಅನ್ಕೊಬಿಟ್ಟಿದ್ದೀರಿ ನೀವು? ಹಾಂ, ಏನು ಅನ್ಕೊಂಡಿದ್ದೀರಾ ಅದನ್ನ ಹೇಳಿ ಫಸ್ಟ್ ನೀವು. ಏನು ಆಟದ ಗೊಂಬೆ ಅನ್ಕೊಂಡಿದ್ದೀರಾ ನೀವು? ನೋಡಿ, ನಾನು ಊರಿಗೆ ಹೋಯ್ತೇನೆ. ನಾನು ಡೈವರ್ಸ್ಗೆ ಅಪ್ಲೈ ಮಾಡಿದ್ಮೇಲೆ ಇಲ್ಲೇನು ಕೆಲಸ ನನಗೆ?
ನೋಡು, ಇನ್ನೂ 1 ಇಯರ್ ಟೈಮ್ ಇದೆ ಅಲ್ವಾ? ಸುಮ್ಮನಿರು ನೀನು. ಸುಮ್ಮನೆ ಹೋಗಿ ಸೀನೆಲ್ಲ ಕ್ರಿಯೇಟ್ ಮಾಡಕ್ಕೆ ಹೋಗ್ತಾ ಇದೀಯ, ನನ್ಗೆ ಗೊತ್ತು. ನಮ್ಮ ಅಪ್ಪ ಅಮ್ಮನಿಗೆಲ್ಲ ಹೇಳಕ್ ಹೋಗ್ತಿದ್ಯಾ ನೀನು?
ನೋಡಿ, ನಿಮ್ಮ ಕುಟ ಇಷ್ಟೆಲ್ಲ ಆದ್ಮೇಲೆ ಬಾಳ್ಬೇಕು ಅನ್ನೋದು ನಂಗೆ ಇಷ್ಟ ಇಲ್ಲ ನನ್ನ ದೇವ್ರಣಕ್ಕೂ, ಆಯ್ತಾ? ಎಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ನನ್ನ ಪಾಡಿಗೆ ನಾನು ಬಿಟ್ಬಿಡಿ.
ಏನು ನಿನ್ನ ಪಾಡು ನೀನು ಬಿಡ್ತಾರೆ? ಇವಾಗ ಮದುವೆಗೆ ಒಂದು ತಿಂಗಳಾಗಿದೆ. ನನಗೆ ಗೊತ್ತು ಕಣೆ, ನನಗೆ ಗೊತ್ತು ನಿನಗೆ ನಮ್ಮ ಆಸ್ತಿ ಮೇಲೆ ಕಣ್ಣು ಬಿದ್ದಿದೆ. ಹೇಗೂ ನಮ್ಮ ಅಪ್ಪ ಅಮ್ಮ ಹೇಳಿದ್ದಾರೆ ಅಲ್ವಾ, ಆಸ್ತಿ ಎಲ್ಲ ನಿನ್ನ ಹೆಸರಿಗೆ ಬರಿತೀವಿ ಅವನೇನಾದ್ರೆ ಅಡ್ಜಸ್ಟ್ ಆಗಲಿಲ್ಲ ಅಂತ. ಅದಕ್ಕೆ ಇದೊಂದು ರೀಸನ್ ಅನ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿನಗೆ ಆಸ್ತಿ ಮೇಲೆ ಕಣ್ಣು ಬಿದ್ದಿದೆ ನಿನಗೆ, ಆಯಿತಾ? ಅದಕ್ಕೆ ನೀನು ಹೋಗ್ತಾ ಇರೋದಂತ ನಂಗೆ ಚೆನ್ನಾಗಿ ಗೊತ್ತು. ಇಲ್ಲಾಂದ್ರೆ ನೀನು ಯಾಕೆ ಹೋಗ್ದಾನೆ ಇರ್ತಿದ್ದೆ ನೀನು?
ಥೂ, ಆಸ್ತಿಗೆ ಇನ್ನೊಂದಕ್ಕೆ ಆಸೆ ಪಡೋಕ್ಕೆ ನಾನು ನೀನಲ್ಲ, ಆಯ್ತಾ?
ಏಯ್, ಅಲ್ಲಿ ಹಿಡ್ದು ಮಾತಾಡು. ಏನು ಮಾತಾಡ್ತಾ ಇದ್ದೀನಿ ನೀನು?
ನಾನು ಹಿಂಗೆ ಮಾತಾಡೋದು. ನೀನು ಯೋಗ್ಯತೆ ತಿಳ್ಕೊಂಡ್ಮೇಲುವೆ ನನಗೆ ಹೆಂಗಿರ್ಬೇಕು ಅಂತ ನನ್ಗೆ ಗೊತ್ತು. ಯಾರ ಕೈಲೂ ಹೇಳ್ಸ್ಕೋಬೇಕಾಗಿಲ್ಲ ನಾನು.
ಏನು ಗೊತ್ತು ನಿನಗೆ? ಏನೇ ಗೊತ್ತು ನನ್ನ ಬಗ್ಗೆ ನಿನಗೆ? ಏನೇ ಹೆಂಗೆ ಮಾತಾಡ್ತಾ ಇದೀಯ ನೀನು?
ಏನು ಗೊತ್ತು ಅಂದರೆ ಎಲ್ಲ ಗೊತ್ತು ನಿನ್ನ ಬಗ್ಗೆ ನನಗೆ. ಏನು ಗೊತ್ತಿಲ್ದಾನೆ ಏನೂ ಇಲ್ಲ.
ಏನೇ ಗೊತ್ತು ನಿನಗೆ? ಅದೇನು ಗೊತ್ತು ಹೇಳು ನೀನು.
ಇನ್ನೇನು ಗೊತ್ತಾಗ್ತಾನೆ? ಏನು ಪ್ರಯತ್ನ? ಡೈವರ್ಸ್ನೇ ಕೊಡಕ್ಕೆ ನಿಂತಿದ್ರಲ್ಲ, ಇನ್ನೇನು? ನೋಡಿ, ದೇವ್ರಣ ನನಗೆ ಯಾವತ್ತೂ ನಿಮ್ಮ ಕೂಡ ಬಾಳ್ಬೇಕು ಅಂತ ನನ್ಗೆ ಅನ್ಸ್ನೂ ಇಲ್ಲ. ನೀವು ಒಂದಿವ್ಸ ನನ್ನ ಗಂಡ ಅಂತ ನನಗೆ ಅನ್ಸಿಲ್ಲ. ಸುಮ್ಮನೆ ಯಾಕೆ ಸಾಕಾಗಬೇಕು? ನಾನು ಹೋಯ್ತೀನಿ ನಾನು.
ನೋಡು, ಹೇಳ್ತಾ ಇದ್ದೀನಿ ನಾನು, ಈಗ ಹೋಗ್ಬೇಡ ನೀನು, ಸುಮ್ಮನಿರು ನೀನು.
ನೀನ್ಯಾರು ಹೇಳಕ್ ನನಗೆ ಹೋಗ್ಬೇಡ ಇರ್ಬೇಡ ಅಂತ ಹೇಳಕ್ಕೆ? ನಿನ್ಗೆ ಯೋಗ್ಯತೆನೇ ಇಲ್ಲ ನಿನಗೆ. ಸುಮ್ಮನೆ ದಾರಿ ಬಿಡೋದಿಲ್ಲ, ನಾನು ಹೋಗ್ಬೇಕು ನಾನು.
ನೋಡು ಸೌಮ್ಯ, ಹೋಗುವಂತೆ. ಡಿವೋರ್ಸ್ ಆಗೋ ಗಂಟೆ ಇರು ಇಲ್ಲಿ. ನನ್ಗೆ ಗೊತ್ತು ಕಣೆ, ನನ್ಗೆ ಗೊತ್ತು ನೀನು ಯಾಕೆ ಹೋಗ್ತಾ ಇದೀಯಾ ಅಂತ.
ಯಾಕೆ?
ಹಾಂ, ಎಲ್ಲಿದೆ ಮನೇಲಿ ಇದ್ಬಿಟ್ರೆ ಲವ್ ಆಗ್ಬಿಡುತ್ತೆ, ಆಮೇಲೆ ನಿರಾಸೆ ಆಗ್ಬಿಡುತ್ತೆ ಅಂತ ತಾನೇ?
ಇನ್ಮೇಲೆ ಥೂ.
Kavya, this is too much. ಹೌದು, ನಾನು ಹೇಳ್ತಾ ಇರೋದು ನಿಜನೇ. ಅದಕ್ಕೆ ನೀನು ಹೋಗ್ತಾ ಇರೋದು. ಎಲ್ಲಿ ನಾನು ಒಂದು ಇಯರ್ ಇದ್ಬಿಟ್ರೆ ನಾನು ಬಿಟ್ಟಿರೋಕ್ಕಾಗಲ್ವಲ್ಲ, ಆಮೇಲೆ ಏನು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಭಯದಿಂದ ಹಿಂಗೆ ಆಡ್ತಿದ್ದೀನಿ ನೀನು.
ಕನ್ಸು ಮುನ್ಸಲ್ವೇ ಆ ಥರ ಯತ್ನೆ ಮಾಡಬೇಡಿ. ನಾನು ಯಾವತ್ತೂ ನಿನ್ನ ಗಂಡ ಅಂತನೂ ಅನ್ಕೊಂಡಿಲ್ಲ. ನಿಮ್ಗೆ ಹೇಳ್ಕಡಿ, ನಿಮಗೆ ಬಿಟ್ಟಿರಕ್ಕಾಯ್ಕಿಲ್ಲ. ಅದಕ್ಕೆ ಅದು ತಗೋ ಬಿಡಲ್ಲ, ಇದು ತಗೋ ಬಿಡಕ್ಕಾಯ್ಕಿಲ್ಲ ನನಗೆ. ನೀವು ಆಡ್ತಿರೋದು ನಾನಲ್ಲ.
ಏನು ಹೇಳ್ತಾ ಇದೀಯಾ? ಏನು ಬಿಟ್ಟಿರೋಕ್ಕಾಗಲ್ಲ ಅಂತ? ನೋಡೆ, ಅದನ್ನಂತೂ ಕನ್ಸು ಮನ್ಸಲ್ಲಿ ಅನ್ಕೋಬೇಡ. ನಿನ್ನ ಬಗ್ಗೆ ನೀನು ಏನು ಅನ್ಕೊಬಿಟ್ಟಿದ್ಯಾ? ಏನು ದೊಡ್ಡ ಹೀರೋಯಿನ್ ಅನ್ಕೊಬಿಟ್ಟಿದ್ಯಾ? ನೋಡು, ನೀನು ಎದುರುಗಡೆ ಇದ್ರು ಅಷ್ಟೇ, ಎಲ್ಲಿದ್ರು ಅಷ್ಟೇ, ನಿನ್ನ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ನಾನು. ನೋಡು, ನಿಂಗೆ ತಾಕತ್ತಿದ್ರೆ ನೀನು ನಿಜಕ್ಕೂ ನನ್ನ ಇಷ್ಟಪಡೋದೇ ಇಲ್ಲ ಈ ಮನೇಲಿ ಇದ್ದು ಅಂತ ಪ್ರೂವ್ ಮಾಡು. ಆವಾಗ ಹೇಳ್ತೀನಿ ನಾನು. ಒಂದು ವರ್ಷ ಇರು ನೀನು ಸಾಕು.
ಒಂದು ವರ್ಷ ಅಲ್ಲ, 10 ವರ್ಷ ಇದ್ರು ನಿಮ್ಮ ಮೇಲೆ ನಂಗೆ ಪ್ರೀತಿ ಆಯ್ಕಿಲ್ಲ.
ಹಂಗಾರೆ ಮತ್ತಿರು, ಯಾಕೆ ಭಯ ಪಟ್ಕೊಂಡು ಓಡೋಗ್ತಾ ಇದೀಯಾ?
ನನಗೇನು ಭಯ? ಆಯಿತು, ಇಲ್ಲೇ ಇರ್ತೀನಿ, ನೋಡ್ತೀನಿ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂದ್ಬಿಟ್ಟು. ನೀವು ಯಾವತ್ತೂ ನೀವೇ ಯಾಕೆ ಪ್ರೀತಿಸ್ತೀನಿ ಅಂದ್ರು ನಾನು ಯಾವತ್ತೂ ಪ್ರೀತಿಸಕ್ಕಿಲ್ಲ ನಿಮ್ಮನ್ನ, ತಿಳ್ಕೊಬಿಡಿ.
ವಾಟ್, ನನಗೆ ಹುಚ್ಚ ನಿನ್ನ ಪ್ರೀತಿಸ್ತೀನಿ ಅನ್ನಕ್ಕೆ?
ಗೊತ್ತಾಯ್ತದೆ ಮುಂದೊಂದು ದಿನ.
ಮತ್ತೆ ಇರ್ತೀಯ ತಾನೇ?
ಇರ್ತೀನಿ. ಆದ್ರೆ ಮಾತ್ರ ನಾನು ಯಾವ ಅಡುಗೆನೂ ಮಾಡ್ಕೊಡಕ್ಕಿಲ್ಲ, ನಿಮ್ಗೆ ಯಾವ ಕೆಲಸನೂ ಮಾಡ್ಕೊಡಕ್ಕಿಲ್ಲ. ಆಮೇಲೆ ಅಡುಗೆ ಮಾಡ್ತಾಳೆ ತಿನ್ಕೊಂಡಿರ್ಬೋದು ಅನ್ನೋದೆಲ್ಲ ಕನಸು. ಯಾವತ್ತು ನೀವು ನನ್ನ ಲಾಯರ್ ಆಫೀಸ್ ಕರ್ಕೊಂಡು ಹೋದ್ರು ಅವತ್ತಿಗೆ ಮುಗೀತು. ಏನೋ ಎಲ್ಲ ಒಂದು ಮೂಲೆಲ್ಲಾರು ಹೆಂಡ್ತಿ ಅಂತ ಪ್ರೀತಿ ಇರ್ತದೆ ಅಂತ ಅನ್ಕೊಂಡಿದ್ದೆ. ಇವತ್ತು ಎಲ್ಲ ಸತ್ತೋಯ್ತು ನನಗೆ. ನಾನು ಇದ್ದಿದ್ದ ನಂಬಿಕೆ ಎಲ್ಲ ಹಾಳು ಬಿದ್ದೋಯ್ತು. ಇವತ್ತಿಗೆ ನನಗೂ ನೀವು ಬೇರೆ ನಾನು ಬೇರೆ ಒಂದು ಮನೇಲಿ ಇರ್ಬೋದು ಅಷ್ಟೇ. ನಾನು ಕೆಲಸ ಮಾಡ್ಕೊಡ್ತೀನಿ ನಿಮಗೆ, ಅಡುಗೆ ಮಾಡ್ಕೊಡ್ತೀನಿ ಅಂತ ಕನ್ಸು ಮನ್ಸಲ್ಲಿ ಅನ್ಕೋಬೇಡಿ ಯಾವುದೇ ಕಾರಣಕ್ಕೂ. ಇವತ್ತಿಗೆ ಮುಗ್ದೋಯ್ತು.
ಅಯ್ಯೋ, ನೀನು ಮಾಡೋ ದುರದ್ರ ಅಡುಗೆ ತಿಂದವರು ಆಗುತ್ತೆ.
ಆಯಿತು, ಒಳ್ಳೆ ಕೆಲಸ ಬಿಡಿ. ನಾನು ಮಾಡಿರೋ ದುರ್ದ್ರ ಅಡುಗೆ ತಿನ್ನೋದು ಬೇಡ ನೀವು, ಏನು ಬೇಡ.
ಓಕೆ ಓಕೆ, ಸರಿ, ಹೋಗಲ್ಲ ತಾನೇ?
ಹೋಗೋದಿಲ್ಲ ಹೇಳಿದ್ರಲ್ಲ, ಅದೇನೋ ನೋಡೇ ಬಿಡೋದ ಚಾಲೆಂಜ.
ಓಕೆ, ಚಾಲೆಂಜ್ ಕಣೆ.
ಏನು ಅರುಣ್, ಅವಳು ಹೋಗ್ತಿದ್ದವಳು ಏನಕ್ಕೆ ತಡೆದೆ ನೀನು? ಹೋದ್ರು ಹೋಗ್ತಿದ್ಲಪ್ಪ.
ನಿನ್ಗೆ ಗೊತ್ತಾಗಲ್ಲ ಬೇಬಿ, ನೋಡು, ಅವಳು ಹೋದ್ರೆ ಡೈರೆಕ್ಟ್ ನಮ್ಮ ಊರಿಗೆ ಹೋಗ್ತಾಳೆ ಗೊತ್ತಾ? ಅಲ್ಲಿ ಅಪ್ಪ ಅಮ್ಮನ ಹತ್ರ ಪಿಟಿಂಗ್ ಇರ್ತಾಳೆ, ಈ ಥರ ಡಿವೋರ್ಸ್ ಕೊಟ್ಟ ಹಾಗೆ ಹೀಗೆ ಅಂತ. ನಮ್ಮ ಅಪ್ಪ ಅಮ್ಮ ಗೊತ್ತಲ್ವ ನಿನಗೆ ಮೊದಲೇ, ಅವಳನ್ನು ಅಂದರೆ ತುಂಬ ಇಷ್ಟಪಡ್ತಾರೆ. ಆಮೇಲಿಂದ ಇರೋ ಆಸ್ತಿ ನಮ್ಮ ಮೇಲೆ, ನನ್ನ ಮೇಲಿರೋ ಕೋಪಕ್ಕೆ ಮತ್ತು ನಮ್ಮ ಅಣ್ಣನ ಮೇಲಿರೋ ಕೋಪಕ್ಕೆ ಇರೋ ಆಸ್ತಿ ಎಲ್ಲನೂ ಅವಳ ಹೆಸರು ಬರೆದ್ಬಿಟ್ರೆ ಸೌಮ್ಯನ ಹೆಸರಿಗೆ ಏನು ಮಾಡೋದು? ಆಮೇಲೆ ನಾನು ನೀನು ಕುತ್ಕೊಂಡು ಏನು ಮಾಡೋಕ್ಕಾಗುತ್ತೆ ಹೇಳು? ಇವಾಗ ಇರೋದೇ ನಮಗೆ ಮೇನು ಆಸ್ತಿ ಅಲ್ವಾ? ಆ ಆಸ್ತಿನೂ ಹೊಂಟೋಗ್ಬಿಟ್ರೆ ನಾವು ಏನು ಮಾಡೋಕ್ಕಾಗುತ್ತೆ?
ಹೌದಲ್ವಾ, ನಮಗೆ ಐಡಿಯಾನೇ ಬರಲಿಲ್ಲ ಕಣೋ. ನೋಡು, ನಮಗೆ ಆಸ್ತಿನೇ ಮುಖ್ಯ. ಆಸ್ತಿ ಇದ್ರೇನೆ ಅಲ್ವಾ ಏನಾದ್ರೂ.
ಆ ಬೇಬಿ, ಅದಕ್ಕೇ ನಾನು ಅವಳನ್ನ ಹೋಗ್ಲಿಕ್ಕೆ ಬಿಡಲಿಲ್ಲ.
ಮತ್ತೆ ಮುಂದೆ ಹೆಂಗೆ ಮಾಡ್ತೀಯಾ? ಒಂದು ವರ್ಷ ಆದ್ಮೇಲೆ ಆದ್ರೂ ನಿಮ್ಮ ಅಪ್ಪ ಅಮ್ಮನ ಗೊತ್ತಾಗ್ಲೇಬೇಕು ಅಲ್ವಾ ಬೇಬಿ?
ನೋಡೋಣ ಬಿಡು, ಇನ್ನೂ ಟೈಮ್ ಇದೆ ಅಲ್ವಾ? ಯಾಕೆ ಇವಾಗಲೇ ತಲೆಗೆಡ್ಸ್ಕೋಬೇಕು? ಇನ್ನೂ 1 ಇಯರ್ ಇದೆ, ಅಷ್ಟೊತ್ತಿಗೆ ಏನಾಗುತ್ತೋ ಏನೋ, ಯಾರು ಗೊತ್ತು? ಅವಕ್ಕೆಲ್ಲ ತಲೆಗೆಡ್ಸ್ಕೊಳ್ಳೋದು ಬೇಡ, ನೋಡೋಣ ಮುಂದೆ ಫ್ಯೂಚರಲ್ಲಿ.
ಏನಾದರೂ ಆಗಲಿ ಬೇಬಿ, ಆದಷ್ಟು ಬೇಗ 1 ಇಯರ್ ಬೇಗ ಬರಲಿ ಅಂತ ಕಾಯ್ತಾ ಇದ್ದೀನಿ ನಾನು. ನೀನು ಹೆಂಡತಿ ಆಗಬೇಕು ಅಂತ ತುಂಬ ಕನ್ಸ್ಕೊಂಡಿದ್ದೀನಿ ಗೊತ್ತಾ? ನಿಜವಾಗ್ಲೂ ನಾನು ನೀನು ಹೋಗ್ತಾ ಇದ್ರೆ ಆಫೀಸ್ಗೆ ಜೊತೆಲಿ ಎಷ್ಟು ಕ್ಯೂಟಾಗಿರುತ್ತೆ ಅಲ್ವಾ? ಕ್ಯೂಟ್ ಜೋಡಿ ಅಂತ ಎಲ್ಲರೂ ಸಿಕ್ಕಾಬಟ್ಟೆ ಹುರ್ಕೊಬಿಡ್ತಾರೆ ಮಾತ್ರ.
ಹಾಂ, ನೀನು ಹೇಳೋದು ನಿಜನೇ, ಚೆಂದಾಗಿ ಉರ್ಸ್ಬೇಕು. ಅವಳಿಗೆ ಭಾಳ ಕೊಬ್ಬು ಬೇಬಿ, ನಿಜವಾಗ್ಲೂ ತುಂಬ ದೂರಂಕಾರ ಇದೆ. ನಾನೇನೋ ಅಂದ್ಕೊಂಡಿದ್ದೆ ಅವಳನ್ನ ತುಂಬ ಸೈಲೆಂಟ್ ಅಂದ್ಕೊಂಡಿದ್ದೆ, ಅವಳು ಸೈಲೆಂಟ್ ಅಲ್ಲ ಅವಳು.
ನಾನು ಹೇಳಲಿಲ್ವ ನಿನಗೆ? ಅವಳು ಫಸ್ಟ್ ದಿನನೇ ಅವಳು ಆಫೀಸಿಗೆ ಬಂದಿದ್ಲಲ್ಲ, ಅವತ್ತೇ ನನಗೆ ಗೊತ್ತಾಗೋಯ್ತು ಅವಳಿಗೆ ನಿನ್ನ ಮುಖ್ಯನೇ ಅಲ್ಲ. ಹಂಗನ್ನೋದಾಗಿದ್ರೆ ಏನಕ್ಕೆ ಬರ್ತಿದ್ಲು ಬೇಬಿ ಅವಳು? ನಾನು ಈ ಥರ ಇದ್ದೀನಿ, ಹಳ್ಳಿಗೆ ಹೋಗ್ತಾರ, ನಾನು ಹೋದ್ರೆ ನಮ್ಮ ಯಜಮಾನ್ರಿಗೆ ಏನಂತಾರೋ ಏನೋ, ನಾನು ಹೋಗೋದು ಬೇಡ ಅನ್ನೋದು ಇರಬೇಕಾಗಿತ್ತು ಅವಳಿಗೆ. ನಿನ್ನ ಮೇಲೆ ಕಾಳಜಿ ಅನ್ನೋದು ಇಲ್ಲ ಬೇಬಿ ಅವಳಿಗೆ. ಇದ್ದಿದ್ರೆ ಈ ಥರ ಆಗ್ತಿರ್ಲಿಲ್ಲ. ಅವಳು ಯಾವ ಥರ ಬುದ್ಧಿ ಕಲ್ತಿದ್ದಾಳೆ ಗೊತ್ತಾ? ಅವಳು ತುಂಬ ಕ್ರಿಮಿನಲ್ ಇದ್ದಾಳೆ ಅವಳು. ಯಾವುದೇ ಕಾರಣಕ್ಕೂ ಅವಳು ನಂಬೇಡ ಬೇಬಿ, ನೀನು ನಂಬಲೇಬೇಡ ಅವಳನ್ನ. ಯಾವ ಥರ ಕಲ್ತಿದ್ದಾಳೆ ನೋಡು. ನನ್ನ ಗಂಡನಿಗೆ ಏನಾದ್ರು ಅನ್ಕೊಳ್ತಾರೆ ಅಂದ್ಕೊಂಡಿರ್ಬೋದಾಗಿತ್ತು ಅಲ್ವಾ? ಡ್ರೆಸ್ ಸೆನ್ಸ್ ಇಲ್ವಾ ಅವಳಿಗೆ? ಹೇಳು, ಸ್ಯಾರಿ ಉಟ್ಕೊ ಬರ್ತಾರ, ಅಟ್ಲೀಸ್ಟ್ ಚೂಡಿದಾರ ಹಾಕೊಂಡು ಬರ್ಬೋದಾಗಿತ್ತಾನೆ. ಮನೇಲೂ ಅದೇ ಥರ ಇರ್ತಾಳ ಬೇಬಿ?
ಇಲ್ಲ, ಮನೇಲೆಲ್ಲ ಚೂಡಿದಾರ ಮತ್ತು ನೈಟಿ ಎಲ್ಲ ಹಾಕೋತಾಳೆ.
ಮುಗ್ದೋಯ್ತು ನೋಡ್ದಾ, ಮಳ್ಳಿ ಥರ ನಾಟಕ ಆಡ್ತಾ ಇದ್ದಾಳೆ ಅಷ್ಟೇನೆ. ಅಷ್ಟು ಬಿಟ್ಟರೆ ಅವಳೇನು ಮುಗ್ದೆ ಅಲ್ಲ, ದಡ್ಡಿ ಅಲ್ಲ ಅವಳು. ನೀನು ಸುಮ್ಮನೆ ದಡ್ಡನ್ ಥರ ಆಡ್ತಾ ಇದೀಯ ಅಷ್ಟೇನೆ. ಮನೇಲೆಲ್ಲ ಚೂಡಿದಾರ್ ಮತ್ತು ನೈಟಿ ಎಲ್ಲ ಹಾಕೋತಾಳೆ ಅಂತೀಯ, ಆಫೀಸ್ಗೆ ಯಾಕೆ ಆ ಥರ ಬಂದಿದ್ಲು ಸೀರೆ ಉಟ್ಕೊಂಡು ಹೇಳು? ಅದರಲ್ಲಿ ಅರ್ಥ ಮಾಡ್ಕೊ, ಅವಳು ಸರಿಯಿಲ್ಲ ಅವಳು. ಸುಮ್ಮನೆ ಅವಳನ್ನ ನಂಬ್ಕೋಬೇಡ ನೀನು, ಆಯಿತಾ? 1 ಇಯರ್ ಇದ್ರೂ ಅವಳಿಗೂ ನಿನಗೂ ಸಂಬಂಧ ಇಲ್ಲ ಅನ್ನೋ ಥರನೇ ಇರಬೇಕು. ಕೋರ್ಟ್ 1 ಇಯರ್ ಟೈಮ್ ಕೊಡೋದು ಏನಕ್ಕೆ ಗೊತ್ತಾ? ನೀನು ಅವಳನ್ನು ಗೊತ್ತಾಗುತ್ತೆ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆದರೆ ಆಗ್ಬೋದು ಅನ್ನೋ ಟೈಮ್ ಕೊಡ್ತಾರೆ ಅಲ್ವಾ? ಇವಾಗ ನೀನು ಒಂದು ಮನೇಲೇ ಇದ್ದರೆ ಹೇಗೆ ಬೇಬಿ? ನೋಡು, ಒಂದು ಕೆಲಸ ಮಾಡು, ಅವಳು ಅಲ್ಲೇ ಇಟ್ಕೊಳ್ಳಿ, ನೀನು ನಮ್ಮ ಮನೆಗೆ ಬಂದುಬಿಡು, ನನ್ನ ಜೊತೆ ಸೇರ್ಕೊ ನೀನು. ಇಬ್ಬರು ರೆಂಟ್ ಸೇರ್ ಮಾಡ್ಕೋಬೋದಲ್ವಾ?
ಅಯ್ಯೋ ಬೇಡ ಬೇಬಿ, ನಾನು ನಮ್ಮನೇಲೇ ಇರ್ತೀನಿ. ಏನಿಲ್ಲ ಬಿಡು, ಅವಳು ಅಲ್ಲಿದ್ದರೆ ನನಗೇನಂತೆ? ನೋಡು, ನನಗಂತೂ ನನ್ನ ಮೇಲೆ ನಂಬಿಕೆ ಇದೆ, ಅವಳು ಯಾವುದೇ ಕಾರಣಕ್ಕೂ ನಾನು ಹೆಂಡತಿ ಅಂತ ಅನ್ಸ್ಕೊಳ್ಳಲ್ಲ ಬೇಬಿ. ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ. 3 ವರ್ಷದಿಂದ ಒಬ್ರನ್ನೊಬ್ರು ಅಷ್ಟು ಪ್ರೀತಿ ಮಾಡ್ತಾಯಿದ್ದೀವಿ, ಹಾಗಾದ್ರೆ ನಮ್ಮ ಪ್ರೀತಿ ಸುಳ್ಳಾಗ್ಬಿಡುತ್ತಾ?
ಹಾಂ ಬೇಬಿ, ನಿಜವಾಗ್ಲೂ ನನಗೆ ಅದನ್ನೇ ಅನ್ಸೋದು ನಾನು, ಆಯಿತಾ? ನಿಜವಾಗ್ಲೂ ನನಗೆ ನಾವೆಲ್ಲಿ ದೂರ ಆಗ್ಬಿಡ್ತೀವಿ ಅಂತ ಭಯ ಆಗುತ್ತೆ ಬೇಬಿ.
ನೋಡು ಬೇಬಿ, ನಮ್ಮದೇನು ಡೂಪ್ಲಿಕೇಟ್ ಲವ್ ಅಲ್ಲ, ಒರಿಜಿನಲ್ ಲವ್. ಯಾವಾಗಲೂ ನಾವು ಹೀಗೆ ಪ್ರೀತಿಸ್ಕೊಂಡಿರೋಣ, ಓಕೆ?
Thank you baby, ನಿಜವಾಗ್ಲೂ ತುಂಬ ಅದೃಷ್ಟ ಮಾಡಿದೆ ನಾನು ನಿನ್ನಂಥ ಬಾಯ್ ಫ್ರೆಂಡ್ ಪಡೆಯೋಕೆ. ಆದಷ್ಟು ಬೇಗ ನೋಡು ಬೇಬಿ. ಆಮೇಲೆ ಏನು ಗೊತ್ತಾ, ನೀನು ನಿಮ್ಮ ಅಪ್ಪ ಅಮ್ಮನ ಹತ್ರ ಇವಾಗಲೇ ನೀನು ನಿನ್ನ ಆಸ್ತಿ ಎಲ್ಲ ನಿನ್ನ ಹೆಸರು ಬರ್ಸ್ಕೊಬಿಡು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಡಿವೋರ್ಸ್ ಆದಮೇಲೆ ಗೊತ್ತಾಗ್ಬಿಟ್ಟು ಅವಳ ಹೆಸ್ರಿಗೆ ಸಿಂಪತಿಗೆ ಎಲ್ಲ ಆಸ್ತಿನ ಅವಳಿಗೆ ಬರೆದ್ಬಿಟ್ರೆ ಆಮೇಲೆ ಏನು ಮಾಡೋದು ನಾವು? ಆಮೇಲೆ ಏನು ಮಾಡೋಕ್ಕಾಗುತ್ತೆ ಹೇಳು? ಇವತ್ತು ಪ್ರಪಂಚದಲ್ಲಿ ಜೀವನ ಮಾಡೋದು ಕಷ್ಟ, ದುಡ್ಡೇ ಭಾಳ ಇಂಪಾರ್ಟೆಂಟ್ ಅಲ್ವಾ? ನಿನ್ಗೆ ಗೊತ್ತಿದೆ ಅಲ್ವಾ?
ಆ ಬೇಬಿ, ಅದಕ್ಕೇನೆ ಆ ಸೌಮ್ಯನ ನಾನು ಇಲ್ಲೇ ಇರ್ಸ್ಕೊಂಡಿದ್ದು ನಾನು. ಇನ್ನು ಹೋಗಿ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡಿರೋ ಆಸ್ತಿನ ಬರ್ಸ್ಕೊಬಿಡ್ತಾಳೆ ಅನ್ನೋ ಬಯಕೆನೆ ನಾನು ಒಪ್ಕೊಳ್ಳಿಲ್ಲ ಗೊತ್ತಾಳು ಹೋಗೋಕ್ಕೆ. ಇಲ್ಲ ನೀರು ಹೋದ್ರು ಹೋಗ್ಲಿ ಅಂತ ಬಿಡ್ತಿದ್ದೆ ನಾನು.
ನೋಡು, ಇಲ್ಲೇ ಇರಲಿ ಅವಳು, ಅವಳು ಇಲ್ಲಿದ್ದಷ್ಟು ಒಳ್ಳೇದೇ. ಇರಲಿ ಬೇಬಿ, ಅವಳು ಇರಲಿ ಬಿಡು. ಅಡುಗೆ ಅದು ಇದು ಮಾಡ್ಕೊಂಡಿರ್ತಾಳಂತೆ ಕೆಲಸ ಮಾಡ್ಕೊಂಡು. ನಿನಗೂ ಇವಾಗ ಯಾರಾದರೂ ಕೆಲಸಕ್ಕೆ ಇರ್ಸ್ಕೊಂಡ್ರೆ ಅದಕ್ಕೂ ಬೇರೆ ದುಡ್ಡು ಕೊಡ್ಬೇಕಲ್ವಾ?
ಹಾಂ, ಆದ್ರೆ ಅವಳು ಮಾಡಲ್ವಂತೆ.
ಯಾಕೆ ಮಾಡಲ್ಲ ಅಂತಾಳೆ? ಪುಕ್ಸತೆ ಬರುತ್ತೆ ತಿನ್ನಕ್ಕೆ ಅವಳಿಗೆ. ಹೇಳ್ಬಿಟ್ಟು ಮಾಡಿಸು, ನೀನು ಮಾಡಲೇಬೇಕು ಅಂತ ಕಂಡೀಷನ್ ಮಾಡು. ಇಲ್ಲ ಅಂದರೆ ಹೋಗು ಮನೆ ಬಿಟ್ಟು ಅನ್ನು.
ಅಯ್ಯೋ ಬೇಬಿ, ಅವಳು ಹೋಗ್ತೀನಿ ಅಂತಲೇ ಹೇಳ್ತಾ ಇರೋದು. ಇವಾಗೆಲ್ಲ ನಾನು ಇದು ಮಾಡೋಕ್ಕಾಗಲ್ಲ ಅವಳಿಗೆ. 1 ಇಯರ್ ಹೋದ್ರು ಹೋಗುತ್ತೆ, ಎಲ್ಲ ತಂದು ಕೊಡ್ತೀನಿ, ಮಾಡ್ಕೊಂಡು ತಿನ್ನಲಿ. ನಾನು ಹೇಗೋ ಮ್ಯಾನೇಜ್ ಮಾಡೋದು. ನೀನೇ ಅಡುಗೆ ಮಾಡೋದು ಕಲಿ ಅನ್ನಲ್ಲ, ಎಲ್ಲಿಗೆ ಬಂತು?
ಹಾಂ ಬೇಬಿ, ನಾನು ಕಲಿತಾ ಇದ್ದೀನಿ. ಆಮೇಲೆ ರಾತ್ರಿ ಒಂದು ಫುಡ್ ನೋಡಿದೆ ಆಯಿತಾ, ತುಂಬ ಡಿಲೀಸಿಯಸ್ ಇತ್ತು, ನನಗೆ ತುಂಬ ಇಷ್ಟ ಆಯಿತು ಬೇಬಿ. ನಾನು ಆಮೇಲೆ ಮಾಡ್ತೀನಿ, ಅದನ್ನ ಪ್ರಿಪೇರ್ ಮಾಡ್ತೀನಿ. ಡ್ಯೂಟಿಯಿಂದ ಹೋದ್ಮೇಲೆ ನೀನು ಅಲ್ಲಿಗೆ ಬಂದು ನೀನು ಟೇಸ್ಟ್ ನೋಡು ಆಯಿತಾ?
ಓಕೆ ಬೇಬಿ, ಖಂಡಿತ. ನೀನು ಯಾತ್ರಲ್ಲೂ ಕಮ್ಮಿ ಇರಬಾರ್ದು ಅವಳಿಗಿಂತ. ಎಲ್ಲದರಲ್ಲೂ ಕೆಲಸ ಎಲ್ಲ ಕಲ್ತ್ಕೊ ನೀನು, ಓಕೆ?
ಓಕೆ ಸ್ವೀಟ್ ಹಾರ್ಟ್, ಖಂಡಿತ ಕಲ್ತ್ಕೊಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.